ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಸರಳಜೀವಿ G_NAYAkA. ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣನಿಗೆ ಆತನ ತಂದೆ ತಾಯಿಯೇ ನಾಮಕರಣ ಮಾಡುವುದಿಲ್ಲ, ಯಾಕೆ ಗೊತ್ತಾ? ಹಾಗಾದರೆ ಶ್ರೀಕೃಷ್ಣನಿಗೆ ನಾಮಕರಣ ಮಾಡಿದವರ್ಯಾರು? ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿ ಶ್ರೀಕೃಷ್ಣನ ನಾಮಕರಣ ಮಾಡಲಾಯಿತು ಗೊತ್ತೇ? ಕೃಷ್ಣನಿಗೆ ಕೃಷ್ಣ ಎಂಬ ಹೆಸರು ಬರಲು ಕಾರಣ ಇಲ್ಲಿದೆ ನೋಡಿ. ಸ್ನೇಹಿತರೆ, ಮಗುವಿಗೆ ಹೆಸರಿಡುವ ಸಮಾರಂಭವು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿದೆ. ಹಿಂದೂ ಧರ್ಮದಲ್ಲಿ ತಮ್ಮ ಮಕ್ಕಳಿಗೆ ನಾಮಕರಣ ಮಾಡುವಾಗ ಅವರ ಆಯ್ಕೆಯ ಹೆಸರಿನ ಹಿಂದೆ ಒಂದು ಅರ್ಥವಿರುತ್ತದೆ. ಹಿಂದೆ ತಮ್ಮ ಮಕ್ಕಳಿಗೆ ಪೌರಾಣಿಕ ಹೆಸರುಗಳನ್ನು ಇಡುತ್ತಿದ್ದರು. ಅದರಲ್ಲೂ ಪುರಾಣದಲ್ಲಿ ಹೆಚ್ಚು ಪ್ರಭಾವಿತರಾದವರ ಹೆಸರನ್ನೇ ಇಡುತ್ತಿದ್ದರು. ಏಕೆಂದರೆ ತಮ್ಮ ಮಕ್ಕಳು ಕೂಡ ಅವರಂತೆಯೇ ಆಗಬೇಕೆಂಬ ಉದ್ದೇಶ ಅವರದಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಹೆಸರುಗಳನ್ನು ಅದಕ್ಕಿರುವ ಅರ್ಥವನ್ನು ಗೂಗಲ್ನಲ್ಲಿ ಹುಡುಕಿದರೂ ಸಿಗೋದಿಲ್ಲ ಬಿಡಿ. ಪುರಾಣಗಳಲ್ಲಿನ ಹೆಸರುಗಳಲ್ಲಿ ಶ್ರೀಕೃಷ್ಣ ಎನ್ನುವ ಹೆಸರೇ ವಿಭಿನ್ನ. ಹೆಸರನ್ನು ಕೇಳುತ್ತಿದ್ದರೆ ಮನಸ್ಸಿಗೇನೋ ಆನಂದ. ಹಾಗಾದರೆ ಕೃಷ್ಣನಿಗೆ ಶ್ರೀಕೃಷ್ಣನೆಂದು ಹೆಸರಿಟ್ಟವರಾರು ಗೊತ್ತಾ? ಶ್ರೀಕೃಷ್ಣನ ನಾಮಕರಣವಾದರೂ ಹೇಗಾಯಿತು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲರಿಗೂ ಅವರ ಪೋಷಕರಾಗಲಿ ಅಥವಾ ಮನೆಯ ಹಿರಿಯರಾಗಲಿ ಮಗುವಿಗೆ ನಾಮಕರಣ ಮಾಡ್ತಾರೆ, ಅಂದರೆ ಹೆಸರಿಡುತ್ತಾರೆ. ಆದರೆ ಶ್ರೀಕೃಷ್ಣನ ವಿಷಯದಲ್ಲಿ ಇದು ಸಾಧ್ಯವಾಗಲಿಲ್ಲ. ಏಕೆಂದರೆ ಶ್ರೀಕೃಷ್ಣನಿಗೆ ನಾಮಕರಣ ಮಾಡಲು ಆತನ ತಂದೆ ತಾಯಿಗಳಾಗಲಿ ಆತನ ಕುಟುಂಬದವರಾಗಲಿ ಇರಲಿಲ್ಲ. ಶ್ರೀಕೃಷ್ಣನಿಗೆ ನಾಮಕರಣ ಮಾಡುವುದರೊಳಗೆ ಆತ ತನ್ನ ತಂದೆ ತಾಯಿಯಿಂದ ದೂರವಾಗಿದ್ದ. ಒಂದು ಭವಿಷ್ಯವಾಣಿಯ ಮೇಲಿನ ಭಯದಿಂದ ಶ್ರೀಕೃಷ್ಣನ ಮಾವ ಕಂಸನು ಆತನ ತಂದೆ ತಾಯಿಯನ್ನು ಸೆರೆಯಲ್ಲಿಟ್ಟಿರುತ್ತಾನೆ. ಭವಿಷ್ಯವಾಣಿಯು ಕಂಸನಿಗೆ ನಿನ್ನ ತಂಗಿಯ ಮಗನಿಂದಲೇ ನಿನ್ನ ಮರಣವೆಂದು ಹೇಳಿರುತ್ತದೆ. ಹಾಗಾಗಿ ಕಂಸನು ತನ್ನ ತಂಗಿಯ ವಿವಾಹವಾದಾಗಲೇ ಆಕೆಯನ್ನು ಹಾಗೂ ಆಕೆಯ ಪತಿಯನ್ನು ಸೆರೆಯಲ್ಲಿಟ್ಟಿರುತ್ತಾನೆ. ಆಕೆಗೆ ಜನಿಸಿದ ಎಲ್ಲ ಮಗುವನ್ನು ಕಂಸನು ಹುಟ್ಟಿದಾಕ್ಷಣ ಸಾಯಿಸುತ್ತಾ ಬರುತ್ತಾನೆ. ಹೀಗೆ ಹಿಂಸಾ ಮನೋಭಾವವನ್ನು ಹೊಂದಿದ್ದ ಕಂಸನು ತನ್ನ ಸಹೋದರಿಯ 7 ಮಕ್ಕಳನ್ನು ಸಾಯಿಸುತ್ತಾನೆ. ಆದರೆ 8ನೇ ಮಗುವಾದ ಕೃಷ್ಣನು ಆತನ ಪಾಲಿಗೆ ಯಮನಾಗುತ್ತಾನೆ. ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನು ದೇವಕಿ ಮತ್ತು ವಸುದೇವ ದಂಪತಿಗಳ ಮಗನಾಗಿ ಕಂಸನ ಸೆರೆಮನೆಯಲ್ಲಿ ಜನಿಸುತ್ತಾನೆ. ಈತನೇ ದೇವಕಿಯ 8ನೇ ಮಗನಾಗಿದ್ದಾನೆ. ದೇವಕಿ ಮತ್ತು ವಸುದೇವರಿಬ್ಬರೂ ತಮ್ಮ 7 ಮಕ್ಕಳನ್ನು ಕಳೆದುಕೊಂಡು ಚಿಂತೆಗೆ ಒಳಗಾಗಿರುತ್ತಾರೆ. ತಮ್ಮ 8ನೇ ಮಗುವನ್ನಾದರೂ ಉಳಿಸಿಕೊಳ್ಳಬೇಕು ಎಂಬ ಬಯಕೆ ಅವರಲ್ಲಿತ್ತು. ಆದ್ದರಿಂದ 8ನೇ ಮಗುವಾಗಿ ಕೃಷ್ಣ ಜನಿಸುತ್ತಿದ್ದಂತೆಯೇ ಆ ಶಿಶುವನ್ನು ಆತನ ತಂದೆ ವಸುದೇವ ರಾತ್ರೋರಾತ್ರಿ ಬಟ್ಟೆಯಲ್ಲಿ ಆ ಮಗುವನ್ನಿಟ್ಟುಕೊಂಡು ಮಧುರಾದಿಂದ ಯಮುನಾ ನದಿಯತ್ತ ಸಾಗುತ್ತಾನೆ. ಅದೇ ಸಮಯದಲ್ಲಿ ಗೋಕುಲದ ಮುಖ್ಯಸ್ಥನಾದ ನಂದ ಮತ್ತು ಯಶೋದೆಗೂ ಮಗುವಾಗುತ್ತದೆ. ಇದನ್ನು ತಿಳಿದ ವಸುದೇವನು ಯಶೋದೆಯ ಮಗುವಿದ್ದ ಜಾಗದಲ್ಲಿ ತನ್ನ ಮಗುವನ್ನಿಟ್ಟು ಯಶೋದಾಳ ಮಗುವನ್ನು ತೆಗೆದುಕೊಂಡು ಪುನಃ ಮಧುರಾಗೆ ಹಿಂತಿರುಗುತ್ತಾನೆ. ಸ್ನೇಹಿತರೆ, ಈ ಘಟನೆಯ ನಂತರ ಮಹಾನ್ ಆಚಾರ್ಯ ಗರ್ಗ ಅವರು ಮಧುರಾಕ್ಕೆ ಹೋಗ್ತಾ ಇರ್ತಾರೆ. ಆಗ ಮಧುರಾಕ್ಕೆ ಹೋಗುವ ದಾರಿಯಲ್ಲಿ ಗೋಕುಲಕ್ಕೂ ಭೇಟಿ ಕೊಡ್ತಾರೆ. ತಪಸ್ವಿ ಗರ್ಗ ಅವರನ್ನು ಗೋಕುಲದ ಮುಖ್ಯಸ್ಥನಾದ ಹಾಗೂ ಶ್ರೀಕೃಷ್ಣನ ಸಾಕು ತಂದೆಯಾದ ನಂದನು ಅವರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಾರೆ. ನಂದರ ಒತ್ತಾಯದ ಮೇರೆಗೆ ಗರ್ಗ ಮಹರ್ಷಿಗಳು ಗೋಕುಲದಲ್ಲಿ ಸ್ವಲ್ಪ ಸಮಯ ಉಳಿದುಕೊಳ್ಳಲು ಒಪ್ಪಿಕೊಳ್ಳುತ್ತಾರೆ. ಸ್ನೇಹಿತರೆ, ಕಂಸನಿಗೆ ತನ್ನ ತಂಗಿಯ ಮಗು ಗೋಕುಲದಲ್ಲಿರುವುದು ತಿಳಿಯುತ್ತದೆ. ಆಗ ಕಂಸನು ಗೋಕುಲದಲ್ಲಿದ್ದ ಎಲ್ಲ ಮಕ್ಕಳನ್ನು ಹತ್ಯೆಗೈಯುವಂತೆ ತನ್ನ ಸೈನಿಕರಿಗೆ ಆದೇಶವನ್ನು ಕೊಡ್ತಾನೆ. ಕಂಸನ ಸೈನಿಕರು ತಮ್ಮ ಅಧಿಪತಿಯ ಆದೇಶದಂತೆ ಗೋಕುಲದಲ್ಲಿನ ಎಲ್ಲ ನವಜಾತ ಶಿಶುಗಳನ್ನು ಕೊಲ್ಲುತ್ತಾರೆ. ಆದ್ದರಿಂದ ನಂದನು ತನ್ನ ಮಗುವಿನ ಕುರಿತು ಎಲ್ಲಿಯೂ ಕೂಡ ಹೊರಗೆ ಪ್ರಸ್ತಾಪಿಸುವುದಿಲ್ಲ ಹಾಗೂ ಭಯದಿಂದ ಮನೆಗೆ ನಾಮಕರಣಕ್ಕಾಗಿ ಯಾವುದೇ ಅರ್ಚಕರನ್ನು ಕರೆಯುವುದಿಲ್ಲ. ಆದರೆ ಅದೇ ಸಮಯಕ್ಕೆ ಮನೆಗೆ ಗರ್ಗ ಮಹರ್ಷಿಗಳು ಬಂದಿರುವುದು ಅವರಿಗೆ ಸಾಕಷ್ಟು ಸಂತೋಷವನ್ನು ಉಂಟು ಮಾಡುತ್ತದೆ. ಏಕೆಂದರೆ ನಂದ ಮತ್ತು ಯಶೋಧ ದಂಪತಿಗಳು ಗರ್ಗರ ಬಳಿ ತಮ್ಮ ಮಗುವಿಗೆ ಸೋದರಳಿಯನಿಗೆ ನಾಮಕರಣ ಮಾಡುವಂತೆ ವಿನಂತಿ ಮಾಡ್ತಾರೆ. ಗರ್ಗ ಮಹರ್ಷಿಗಳು ಯದುವಂಶದ ಮುಖ್ಯ ಶಿಕ್ಷಕರಾಗಿರುವುದರಿಂದ ತನ್ನ ರಾಜನ ಆದೇಶಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸವನ್ನು ಮಾಡಲು ಸಾಧ್ಯವಾಗದ ಕಾರಣ ತನ್ನ ಅಸಹಾಯಕತೆಯನ್ನು ನಂದ ಮತ್ತು ಯಶೋದೆಗೆ ವ್ಯಕ್ತಪಡಿಸುತ್ತಾರೆ. ಸ್ನೇಹಿತರೆ, ಗರ್ಗ ಮಹರ್ಷಿಗಳಿಗೆ ಕೃಷ್ಣನ ಜನ್ಮ ವೃತ್ತಾಂತದ ಬಗ್ಗೆ ಎಲ್ಲ ತಿಳಿದಿರುತ್ತದೆ ಹಾಗೂ ವಿಷ್ಣುವಿನ ಇನ್ನೊಂದು ಅವತಾರವೇ ಶ್ರೀಕೃಷ್ಣವೆಂಬುದು ಕೂಡ ಅವರಿಗೆ ಗೊತ್ತಿರುತ್ತದೆ. ಆದ್ದರಿಂದ ನಂದ ಮತ್ತು ಯಶೋದೆಯಲ್ಲಿ ಮಕ್ಕಳನ್ನು ಅಂದರೆ ಕೃಷ್ಣನನ್ನು ಮತ್ತು ಸೋದರಳಿಯನನ್ನು ದನದ ಹಟ್ಟಿಗೆ ರಹಸ್ಯವಾಗಿ ಕರೆತರುವಂತೆ ಹೇಳ್ತಾರೆ. ಗರ್ಗ ಮಹರ್ಷಿಗಳು ನಂದನ ಸೋದರಳಿಯನನ್ನು ನೋಡಿದಾಕ್ಷಣ ರೋಹಿಣಿಯ ಮಗನಾದ ಈತ ತನ್ನ ಸದ್ಗುಣಗಳಿಂದ ತನ್ನ ಸುತ್ತಮುತ್ತಲಿನ ಜನರನ್ನು, ತನ್ನ ಆತ್ಮೀಯರನ್ನು ಸಂತೋಷವಾಗಿಟ್ಟುಕೊಳ್ಳುತ್ತಾನೆ. ಆದ್ದರಿಂದ ಈತನ ಎರಡನೇ ಹೆಸರು ರಾಮ ಹಾಗೂ ಈತ ಅತಿಯಾದ ಶಕ್ತಿಯನ್ನು ಹೊಂದಿರುವುದರಿಂದ ಜನರು ಇವನನ್ನು ಬಲ ಎಂದು ಕರೆಯುತ್ತಾರೆ. ತದನಂತರ ಈತನ ಎರಡು ಹೆಸರುಗಳೇ ಜೊತೆಯಾಗಿ ಬಲರಾಮ ಎನ್ನುವ ಹೆಸರಾಯಿತು. ಈತನಲ್ಲಿ ಎಲ್ಲರನ್ನೂ ಒಗ್ಗೂಡಿಸುವ ವಿಶೇಷ ಕಲೆ ಇರುವುದರಿಂದ ಬಲರಾಮನ ಮತ್ತೊಂದು ಹೆಸರೇ ಸಂಕರ್ಷಣ ಎಂದು ನಾಮಕರಣ ಮಾಡ್ತಾರೆ.
ಸ್ನೇಹಿತರೆ, ಗರ್ಗ ಮಹರ್ಷಿಗಳು ಬಲರಾಮನಿಗೆ ನಾಮಕರಣ ಮಾಡಿದ ನಂತರ ನಂದನ ಮಗುವನ್ನು ಕೈಗೆತ್ತಿಕೊಳ್ತಾರೆ. ಗರ್ಗರಿಗೆ ಆ ಮಗುವಿನ ಜನ್ಮ ವೃತ್ತಾಂತಗಳೆಲ್ಲವೂ ಮೊದಲಿಗೆ ತಿಳಿದಿರುತ್ತದೆ. ಆದರೆ ಯಾವುದನ್ನು ಕೂಡ ಅವರು ಬಹಿರಂಗಪಡಿಸದೆ ಈ ಮಗು ವಿಶೇಷ ಶಕ್ತಿಯನ್ನು ಹೊಂದಿರುವ ಮಗುವಾಗಿದ್ದು, ಪ್ರತಿ ಯುಗದಲ್ಲೂ ಈ ಮಗು ಒಂದೊಂದು ಅವತಾರಗಳಲ್ಲಿ ಜನ್ಮ ತಾಳಿದೆ. ಇದಕ್ಕೂ ಹಿಂದಿನ ಯುಗಗಳಲ್ಲಿ ಈ ಮಗು ಬಿಳಿ, ಕೆಂಪು ಮತ್ತು ಹಳದಿ ಮೈಬಣ್ಣದೊಂದಿಗೆ ಜನ್ಮ ತಾಳಿತ್ತು. ಆದರೆ ಈ ಯುಗದಲ್ಲಿ ಮಗು ಕಡು ನೀಲಿ ಮೈಬಣ್ಣವನ್ನು ಹೊಂದಿರುವುದರಿಂದ ಮಗುವಿಗೆ ಕೃಷ್ಣ ಎಂದು ಹೆಸರಿಡುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಶ್ರೀಕೃಷ್ಣನಿಗೆ ನಾಮಕರಣ ಮಾಡಿದವರಾರು, ಎಂತಹ ಪರಿಸ್ಥಿತಿಯಲ್ಲಿ ಕೃಷ್ಣನಿಗೆ ನಾಮಕರಣ ಮಾಡಲಾಯಿತು, ಈ ಕುರಿತು ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.